ಸರಗೂರು ತಾಲೂಕು ಭೀಮಟಕೆರೆ ಗ್ರಾಮದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಚೇರಿಯು ಕುಡುಕರ ತಾಣವಾಗಿದ್ದು, ಕಚೇರಿಯ ಆವರಣದಲ್ಲಿ ಎಲ್ಲಿ ನೋಡಿದರಲ್ಲಿ ಬಾಟಲ್, ಲೋಟ, ಮದ್ಯಪಾನ ವಸ್ತುಗಳೇ ಕಾಣಿಸುತ್ತಿವೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸ್ಥಳೀಯರಾದ ಎಂಎನ್ ಜಯಕುಮಾರ್ ಮಾತನಾಡಿ, ಈ ಕಚೇರಿ ಪ್ರಾರಂಭವಾಗಿ ಒಂದು ವರ್ಷ ತುಂಬಿದರೂ ಒಬ್ಬ ಭದ್ರತಾ ಸಿಬ್ಬಂದಿ ಇಲ್ಲ, ಕಚೇರಿಯ ಸುತ್ತ ಕಾಂಪೌಂಡ್ ಇಲ್ಲ, ದಿನನಿತ್ಯ ಪರಿಸರ ಮಾಲಿನ್ಯವಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ನಾನು ಬಂಕ್ವಾಡಿ ಗ್ರಾಮದ ನಿವಾಸಿ. ನನ್ನ ಹೆಸರು ಜಯಕುಮಾರ್ ಅಂತ. ನಾನು ಏನಂದರೆ, ಈ ನಾವು ಬಂಕ್ವಾಡಿಯಿಂದ ಮಟಗೇರಿಗೆ, ಬಿ ಮಟಗೇರಿಗೆ ಹೋಗ್ಬೇಕಾದ್ರೆ ಪಕ್ಕದಲ್ಲಿ ಒಂದು ಕೆ ಬಿ ಆಫೀಸ್ ಇದೆ. ಆಫೀಸು ಅಲ್ಲಿ ನೋಡಿದ್ರೆ ಆ ಆಫೀಸು ತುಂಬ ಅವ್ಯವಸ್ಥ ಅವ್ಯವಸ್ಥಿತವಾಗಿದೆ. ಕಾರಣ ಏನಂತಂತಂದರೆ, ಇಲ್ಲಿ ಓಪನ್ ಆಗಿ ಒಂದು ವರ್ಷ ಆಗಿದೆ. ಒಂದು ವರ್ಷ ಆದ್ರೂ ಯಾಕೆ ಅಲ್ಲಿ ಒಂದು ಲೈನ್ ಮ್ಯಾನ್ಗಳಾಗಲಿ, ಒಬ್ಬ ಸೆಕ್ಯೂರಿಟಿ ಆಗಲಿ, ಅಥವಾ ಯಾವ್ದಾದ್ರು ಇರಬೇಕಲ್ವ? ಒಂದು ಏನಾಗಿದೆ ಅಂದರೆ, ಬೇಮಟಗೆರೆ ವ್ಯಾಪ್ತಿಯಲ್ಲಿ ಒಂದು ಎಮ್ ಎಸ್ ಎಲ್ ಅಂತಿದೆ. ಎಮ್ ಎಸ್ ಎಲ್ ಇದೆ. ಆದರೂ ಅದು ಏನಂತಂತಂದ್ರೆ, ಈಗ ಎಮ್ ಎಸ್ ಎಲ್ ಇದ್ರೂ ಅದು ಜನಗಳ ಒಂದು ಇದಿರುತ್ತೆ. ಆದರೆ ಆ ಜನಗಳು ಅದನ್ನು ಏನು ಮಾಡ್ಕೊಂಡಿದ್ದಾರೆ ಅಂತಂತಂತಂದ್ರೆ, ಒಂದು ರೆಸ್ಟೋರೆಂಟ್ ಟೈಪ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನಂತಂದ್ರೆ, ಅಲ್ಲಿ ರೆಸ್ಟೋರೆಂಟೇ ಒಂದಲ್ಲ, ಅನೈತಿಕ ಸಂಬಂಧಗಳು ನಡೀಬಹುದು ಅದು ನೋಡಿದ್ರೆ. ಆದರೆ ಕೆ ಬಿ ಆಫೀಸ್ ಮಾಡಿದ್ರು, ಅದಕ್ಕೆ ಬಂದೋಬಸ್ತಾದ ಒಂದು ಏನೋ ಒಂದು ಫೆನ್ಸಿಂಗ್ ಆಗಲಿ, ಯಾವ್ದಾದ್ರು ಒಂದು ಗೇಟ್ ಆಗಲಿ, ಏನಾದರೂ ಇರಬೇಕಲ್ವ? ಬೇಡ. ಈಗ ಅದು ಒಂದು ವರ್ಷ ಆಗಿದ್ರೆ ಸಂಬಂಧಪಟ್ಟಂತ ಜೈ ಆದರೂ ಅದಕ್ಕೆ ಬಂದು ನೋಡ್ಬೇಕಲ್ವ? ಯಾಕೆ ನೋಡಿಲ್ಲ? ಈಗ ಲೈನ್ ಮ್ಯಾನ್ಗಳಾದರೂ ಇಲ್ಲಿ ಅಲ್ಲಿ ಇದಾರಾ ಇಲ್ವಾ? ಕೆಲಸ ಮಾಡ್ತಾ ಇದಾರಾ ಇಲ್ವಾ? ನಮ್ಮ ಆಫೀಸು ಈ ಥರ ಅವ್ಯವಸ್ಥಿತವಾಗಿರೋದ್ರಿಂದ ನಾವುಗಳಲ್ಲಿ ಇದಾರ ನಮ್ಮ ಸಿಬ್ಬಂದಿಗಳು ಅನ್ನೋದಾರು ಅವ್ರಿಗೆ ಮನವರಿಕೆ ಬೇಕಲ್ವಾ? ಇದು ಸುಮಾರು ಈಗ ಒಂದು ವರ್ಷ ಆಗಿ ಇದಾಗಿದೆ. ಆದರೂ ನಾವು ಇದನ್ನು ಮೇಲ್ಮಟ್ಟದ ಗಮನದಲ್ಲೂ ಒಂದು ಸ್ವಲ್ಪ ವಿಷಯನ ತಂದಿಟ್ವಿ. ಈ ಮ- ಪ- ಮಧ್ಯೆ ಈಗ ಬೇಮಟಗೆರೆ ವ್ಯಾಪ್ತಿ ಗ್ರಾಮ ಪಂಚಾಯತಿ ಇದೆ. ಆದರೂ ಅಲ್ಲಿ ಸ್ವಚ್ಛತೆ ಅಂತ ಅನ್ನೋದು ಇದೆ. ಆದರೂ ಅವರುಗಳಾದ್ರೂ ಅದನ್ನು ಗಮನಕ್ಕೆ ಹರಿಸಿಲ್ಲ. ಆದರೂ ಇದನ್ನು ನಾವು ಏನಂತಂತಂದ್ರೆ, ಇದು ಮುಂದಿನ ಇದಕ್ಕೆ ನಾವು ಇದಾದಾಗ ಇಡೀ ಗ್ರಾಮದಲ್ಲಿ ಒಂದು ಇದಾಗಿ ಈ ಥರ ಆದ್ರೂ ಇಷ್ಟು ಜೈ ಆದರೆ ಆಗಲಿ, ಇವರೇ ಆಗಲಿ, ಯಾರೂ ಇದನ್ನು ಗಮನ ಹರಿಸಿಲ್ಲ. ದಯವಿಟ್ಟು ನಾವು ಇದನ್ನ ಏನಂತಂದರೆ, ಈ ಟಿ ವಿ ಚಾನಲ್ಗಾರ ನಾವು ಇದು ಮಾಡೋಣ ಅಂತಂತ ಅಂದ್ಬಿಟ್ಟು, ಇದಕ್ಕೆ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ಅಂದ್ಬಿಟ್ಟು ನಾವು ಇದು ಮಾಡಿ ಮಾಡಿದ್ವಿ ಮಾಡಿದ್ವಿ ಆದರೂ ಸದ್ಯ ಇದು ನಮ್ಮ ಪಕ್ಕದ ಗ್ರಾಮದಲ್ಲಿ ಒಬ್ಬರು ಇದಾಗಿ ಇವರು ಒಬ್ಬರು ನ್ಯೂಸ್ ಇದಾಗಿ ಇದೆ ಅಂತ ಸ್ವಲ್ಪ ಗೊತ್ತಾದ ಮೇಲೆ ಅವರನ್ನು ಕ ಮುಕ್ತ ಇದು ಮಾಡಿ ಅದನ್ನು ಬಗ್ಗೆ ಇದನ್ನು ಸ್ವಲ್ಪ ಇದನ್ನು ಚಾಲನೆಗಾರ ಹಾಕಿದ್ರೆ ಸ್ವಲ್ಪ ಅಧಿಕಾರಿಗಳಾಗಲಿ, ನಮ್ಮ ಸಂಬಂಧಪಟ್ಟಂಥ ತಾಲೂಕು ಎಮ್ ಎಲ್ ಎಗಳಾದರೂ ಸಹ ಇಲ್ಲಿ ಬರ್ತಾರೆ, ಹೋಗ್ತಾರೆ, ನೋಡ್ತಾರೆ. ಆದರೂ ಅಷ್ಟೇ ಅವ್ಯವಸ್ಥೆ ಆಗಿರೋದ್ರಿಂದ, ಅಂದರೆ ಈ ರೋಡ್ ಸೈಡಲ್ಲೇ ಇದ್ದು ಆಫೀಸ್ ಇಷ್ಟು ಅವ್ಯವಸ್ಥೆವಾಗಿರೋದ್ರಿಂದ ಇದು ಸ್ವಲ್ಪ ಇಂಟೀರಿಯರ್ ಇದ್ದರೆ ಇನ್ನೇನು ಇನ್ನೆಷ್ಟು ಇದಾಗ್ತಿತ್ತು. ಆದರೆ ಸೂಕ್ತ ದಯವಿಟ್ಟು ಇದನ್ನು ಇದನ್ನು ಒಂದು ಇದು ಮಾಡಿ ಅದನ್ನು ಸ್ವಲ್ಪ ಬಂದೋಬಸ್ತಾಗಿ ಆಫೀಸಿನ ಒಂದು ಬಂದೋಬಸ್ತಾಗಿ ಇದಾಗಿ ಇಡಂಗೆ ಸ್ವಲ್ಪ ವ್ಯವಸ್ಥೆ ಆದರೆ ತುಂಬ ಒಳ್ಳೆಯದಂತ ನಮ್ಮ ಒಂದು ಅನಿಸಿಕೆ. ಆದರೆ ದಯವಿಟ್ಟು ಇದನ್ನು ಮುಂದೆ ಇದನ್ನು ಇದು ಮಾಡಿ ವ್ಯವಸ್ಥೆನ ಸ್ವಲ್ಪ ಸ್ವಚ್ಛತೆ ಇದು ಮಾಡಿ ಗಳಿಸಿದ್ರೆ ಪರಿಸರ ಅಂತಾರೆ, ಏನು ಪರಿಸರ ಎಲ್ಲ ನೋಡ್ತಾರೆ, ಎಲ್ಲ ಇದಾಗಿದೆ, ಯಾವ ಪರಿಸರನೂ ಇಲ್ಲ, ಯಾವ ಇದೂ ಇಲ್ಲ. ದಯವಿಟ್ಟು ಸೂಕ್ತವಾಗಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ತಲುಪಿ ಇದನ್ನು ಸ್ವಲ್ಪ ಇದನ್ನು ಇದು ಮಾಡ್ಕೊಂಡು ಬಂದೋಬಸ್ತಾಗಿ ಒಂದು ಕಾಂಪೌಂಡ್ ಆಗಲಿ, ಒಂದು ಫೆನ್ಸ್ ಆಗಲಿ ಮಾಡಿ ಒಂದು ಗೇಟ್ ಹಾಕಿದ್ರೆ ಅಲ್ಲಿ ಯಾರೂ ಪ್ರವೇಶ ಮಾಡಲ್ಲ. ಅಲ್ಲಿ ಮುಂದೆ ನೋಡಿ ಆ ಬಾಗಿಲ ಹತ್ರಗಳ ಬಾಟ್ಲೆಲ್ಲ ಇಟ್ಕೊಂಡಿದ್ದಾರೆ, ನೀರಿನ ಬಾಟಲ್ಗಳು ಅವೆಲ್ಲ. ಮತ್ತು ಒಳಗಡೆ ಎಷ್ಟು ಚೆಲ್ಲಿದಂದರೆ ಇದು ಎಷ್ಟು ದಿನದಿಂದ ನಡೀತಾ ಇದೆ, ಯಾರೂ ಇದಕ್ಕೆ ತಿರುಗಿ ನೋಡ್ತಾ ಇಲ್ಲ. ದಯವಿಟ್ಟು ಅದಕ್ಕೆ ನಾವು ಕೂಡ ಅದನ್ನು ನೋಡಿ ಇದನ್ನು ಇಷ್ಟು ಇದಕ್ಕೆ ನಾವು ಒಂದು ಇದು ಮಾಡಿದ್ದೀವಿ. ದಯವಿಟ್ಟು ಅದನ್ನು ಬೇಗ ಅದನ್ನು ಸೂಕ್ತವಾಗಿ ಬೇಗನೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ತಿಳಿಸಿ ಅದು ಮುಂದೆ ಇದನ್ನು ಇದು ಮಾಡಬೇಕು ಅಂತ ತಮ್ಮಲ್ಲಿ ಬೇಡ.